Navilu Entertainment ಶುಕ್ರವಾರದ ಸಿನಿಮಾ ಅಪ್ಡೇಟ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಾರ ಯಾವ ಹೊಸ ಸಿನಿಮಾ ಬಿಡುಗಡೆ ಆಗಿದೆ, ವೀಕೆಂಡ್ಗೆ ಯಾವ ಸಿನಿಮಾ ಟಿಕೆಟ್ ಬುಕ್ ಮಾಡೋದು ಅಂತ ಯೋಚಿಸ್ತಿದ್ದೀರಾ? ನಿಮ್ಮ ಯೋಚನೆ ಪಕ್ಕಕ್ಕಿಡಿ, ತೆರೆ ಕಂಡ ಸಿನಿಮಾಗಳ ಪಟ್ಟಿ ನೋಡಿ. ಸುಧೀರ್ ಕೆಎಂ ನಿರ್ಮಾಣದ ಸೂರಿ ನಿರ್ದೇಶನದ ಬ್ಯಾಡ್ ಮ್ಯಾನರ್ಸ್ ಚಿತ್ರ ಇದೇ ನವೆಂಬರ್ ಇಪ್ಪತ್ನಾಲ್ಕಕ್ಕೆ ತೆರೆ ಕಂಡಿದೆ. ಅಭಿಷೇಕ್ ಅಂಬರೀಶ್, ರಚಿತಾ ರಾಮ್, ತಾರಾ, ಶರತ್ ಲೋಹಿತಾಶ್ವ, ದತ್ತಣ್ಣ ಹಾಗೂ ತ್ರಿವಿಕ್ರಮ್ ಈ ಚಿತ್ರದ ಪ್ರಮುಖ ಕಲಾವಿದರು. ಗಿರೀಶ್ ಆರ್ ನಿರ್ಮಾಣ ಮಾಡಿರುವ, ದೀಪಕ್ ಅರಸ್ ನಿರ್ದೇಶನ ಇರುವ Sugarfactory ಚಿತ್ರ ತೆರೆಕಂಡಿದೆ. ಡಾರ್ಲಿಂಗ್ ಕೃಷ್ಣ, ಸೋನಲ್ ಮೊಂಟೇರಿಯೋ, ಅದ್ವಿತಿ ಶೆಟ್ಟಿ, ರುಹಾನಿ ಶೆಟ್ಟಿ, ರಂಗಾಯಣ ರಘು ಹಾಗೂ ಗೋವಿಂದೇಗೌಡ ಮುಖ್ಯ ಪಾತ್ರಗಳಲ್ಲಿದ್ದಾರೆ. ರಮ್ಯ ನಿರ್ಮಾಣದ ರಾಜ್ ಬಿ ಶೆಟ್ಟಿ ನಿರ್ದೇಶಿಸಿ ನಾಯಕನಾಗಿ ನಟಿಸಿರುವ ಸ್ವಾತಿ ಮುತ್ತಿನ ಮಳೆ ಹನಿಯೇ ಬಿಡುಗಡೆಯಾಗಿದೆ. ಸಿರಿ ರವಿಕುಮಾರ್, ಗೋಪಾಲಕೃಷ್ಣ ದೇಶಪಾಂಡೆ ಹಾಗೂ ಬಾಲಾಜಿ ಮನೋಹರ್ ಕೂಡ ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಇನ್ನು ಆರ್ ಚಿಕ್ಕಣ್ಣ ನಿರ್ಮಿಸಿ ನಿರ್ದೇಶಿಸಿರುವ ಎಲೆಕ್ಟ್ರಾನಿಕ್ ಸಿಟಿ ಅನ್ನೋ ಚಿತ್ರ ತೆರೆಕಂಡಿದೆ. ಆರ್ಯನ್ ಹರ್ಷ, ದಿಯಾ ಆಶ್ಲೇಷ್, ರಕ್ಷಿತಾ ಕೆರೆಮನೆ ಹಾಗೂ ಭವ್ಯ ಋತ್ವಿಕ್ ಈ ಚಿತ್ರದಲ್ಲಿದ್ದಾರೆ. ಉಮೇಶ್ ಹಿರೇಮಠ್ ನಿರ್ಮಾಣದ ಸಂಜಯ್ ಹೆಚ್ ನಿರ್ದೇಶನದ ಸ್ಕೂಲ್ ಡೇಸ್ ಚಿತ್ರ ಬಿಡುಗಡೆಯಾಗಿದೆ. ಸಂದೀಪ್, ಪ್ರಿಯಾ, ನಮ್ರತಾ ಹಾಗೂ ಅನಿಕೇತ್ ಗೌಡ ಪಾಟೀಲ್ ಇದರ ಮುಖ್ಯ ಕಲಾವಿದರು. ನೀವು ಮನೆ ಮಂದಿಯ ಜೊತೆ ಈ ಸಿನಿಮಾಗಳನ್ನ ನೋಡಿ ಸಿನಿಮಾ ಹೇಗಿತ್ತು ಅಂತ ನಮಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ನಿಮ್ಮ ವೀಕೆಂಡ್ ರಂಗೇರಲಿ.